ನೋಡಿ, ಇದಕ್ಕೆ ಸಂಬಂಧಪಟ್ಟಂತ ಮತ್ತೊಂದು ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ. ಸೊಗಡು ಶಿವಣ್ಣ ಖಾಕಿ ವಶಕ್ಕೆ. ಬೆಂಬಲಿಗರು ನಿರಂತರವಾಗಿ ಹೋರಾಟವನ್ನ ಮಾಡ್ತಾ ಇದ್ರು. ಡಿಆರ್ ಕಚೇರಿ ಮುಂದೆ ಕಪ್ಪು ಪಟ್ಟಿಯನ್ನ ಕಟ್ಟಿಕೊಂಡು ನಡೆಸ್ತಾ ಇದ್ದಂಥ ಹೋರಾಟ ಇದು. ತುಮಕೂರು ನಗರದ ಡಿಆರ್ ಕಚೇರಿಯ ಮುಂದೆ ಹೋರಾಟವನ್ನ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಹಲವರನ್ನ ಖಾಕಿ ವಶಕ್ಕೆ ಪಡೆದುಕೊಂಡಿದೆ. ಸಂದರ್ಭದಲ್ಲಿ ಸೊಗಡು ಶಿವಣ್ಣ ಅವರನ್ನ ಕೂಡ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಸೊಗಡು ಶಿವಣ್ಣ ಅವರನ್ನ ವಶಕ್ಕೆ ಪಡೆದುಕೊಂಡು ಪ್ರತಿಭಟನೆಯನ್ನ ಹತ್ತಿಕ್ಕೋದಕ್ಕೆ ಪೊಲೀಸ್ನವರು ಎಲ್ಲಾ ರೀತಿಯ ಪ್ರಯತ್ನವನ್ನ ಮಾಡಿದ್ದಾರೆ. ಪೊಲೀಸರ ನಡೆಯನ್ನ ಖಂಡಿಸಿ ಪ್ರತಿಭಟನಾ ನಿರತರ ಆಕ್ರೋಶ ಅನ್ನೋದು ಕೂಡ ಆ ಸಂದರ್ಭದಲ್ಲಿ ಹೆಚ್ಚಾಯಿತು. ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶವನ್ನ ಪ್ರತಿಭಟನಾ ನಿರತರು ಹೊರಹಾಕಿದ್ರು. ಖುದ್ದು ಸ್ಥಳಕ್ಕೆ ತುಮಕೂರು SP Ashok KV ಅವರು ಭೇಟಿ ಕೊಟ್ಟು ಕನ್ವಿನ್ಸ್ ಮಾಡುವಂಥ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಪ್ರತಿಭಟನೆ ನಡೆಸ್ತಾ ಇದ್ದವರನ್ನು ಅಂತಿಮವಾಗಿ ವಶಕ್ಕೆ ಪಡೆದುಕೊಳ್ಳಬೇಕಾಯಿತು. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಯೋಗೇಶ್. ಯೋಗೇಶ್, ಹೇಮಾವತಿ ಲಿಂಕ್ ಕೆನಾಲ್ ಸಂಬಂಧ ನಡೀತಾ ಇರುವಂತಹ ಪ್ರತಿಭಟನೆ ಯಾವ ಹಂತದಲ್ಲಿದೆ? MT ಕೃಷ್ಣಪ್ಪನವರನ್ನ ವಶಕ್ಕೆ ಪಡ್ಕೊಂಡ್ರಾ ಇಲ್ವಾ? ಏನಿದೆ ಅಪ್ಡೇಟ್ಸ್?
ದಿವ್ಯಾ, ಈಗ ತುಮಕೂರಿನ ಗೊಲ್ಲಹಳ್ಳಿ ನಡೀತಿರುವ ಪ್ರತಿಭಟನೆ ದಿನ ದಿನ ಏನು ಕ್ಷಣ ಕ್ಷಣಕ್ಕೂ ಕಾವೇರ್ತಾ ಇದೆ. ಯಾಕಂದ್ರೆ ಇಲ್ಲಿ ನಿಜಕ್ಕೊಂದು ಹೈ ಡ್ರಾಮಾನೇ ಸೃಷ್ಟಿಯಾಗಿದೆ. ಯಾಕಂದ್ರೆ ಇಲ್ಲಿ ಮೊದಲು ಸೊಗಡು ಶಿವಣ್ಣ ಅವರನ್ನ ಬಂಧಿಸಿದ್ರು, ಅದಾದ ನಂತರ MT Krishnappa ಅವರನ್ನ ಬಂಧಿಸಿದ್ರು. ಇದಾದ ನಂತರ ಇಲ್ಲಿ ಅಂದ್ರೆ ಏನು ಕಾರ್ ಬಿಟ್ಟು ಬೈಕಲ್ಲಿ ಹೆಲ್ಮೆಟ್ ಹಾಕೊಂಡು ಬಂದು ಪ್ರತಿಭಟನೆ ಮಾಡ್ತಿದ್ದ, ಧಿಕ್ಕಾರ ಕೂಗಿ ಪರಮೇಶ್ವರ ಮನೆಯಿಂದ ಪ್ರತಿಭಟನೆ ಮಾಡ್ತಿದ್ದ ಸುರೇಶ್ ಗೌಡರನ್ನು ಕೂಡ ಈಗ ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಈಗಾಗಲೇ 100ಕ್ಕೂ ಹೆಚ್ಚು ಜನರ ಪೊಲೀಸರು ವಶಕ್ಕೆ ತೆಗೆದುಕೊಂಡು DR ground ಅಲ್ಲಿ ಬಿಟ್ಟಿದ್ದಾರೆ. ಅಂದ್ರೆ ತುಮಕೂರಿನ ಗೊಲ್ಲಲ್ಲಿ ಇರ್ತಕ್ಕಂಥ ಪರಮೇಶ್ವರ ಮನೆಯಿಂದ ಸಾಕಷ್ಟು ಪೊಲೀಸ್ ಸಂಖ್ಯೆಯನ್ನು ಕೂಡ ಏರಿಕೆ ಮಾಡಲಾಗಿದೆ. ಇಲ್ಲಿ ಯಾರು ಕೂಡ ಆ ಪ್ರತಿಭಟನೆಗೆ ಬಂದಂತವ್ರನ್ನ ಬಸ್ಸು ಮತ್ತು ವಾಹನಗಳಲ್ಲಿ ತುಂಬ DR ಕಚೇರಿಗೆ ಅಂದ್ರೆ DR ಮೈದಾನಕ್ಕೆ ಕಳಿಸ್ತಾ ಇದ್ದಾರೆ. ಒಟ್ಟಲ್ಲಿ ಇವತ್ತು ಒಂದ್ ಕಡೆ ಏನು ಹೈಡ್ರಾಮಾ ಒಂದು ಏನಂದ್ರೆ ಸುರೇಶ್ ಗೌಡ ಅವ್ರನ್ನ ಏನು ಪೊಲೀಸರು ವಶಕ್ಕೆ ತೆಗೆದುಕೊಳ್ಳುವ ವೇಳೆ ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ಬಿಜೆಪಿಗೆ ವಿರೋಧವನ್ನ ಕೂಗಿ ಸುರೇಶ್ ಗೌಡರಿಗೆ ಏನು ವಿರುದ್ಧ ಧಿಕ್ಕಾರನ ಕೂಗಿ ಆ ಒಂದು ಘೋಷಣೆಯನ್ನ ಕೂಗಿದ್ರು. ಒಟ್ಟಲ್ಲಿ ತುಮಕೂರಿನ ಗೊಲ್ಲಹಳ್ಳಿಯಲ್ಲಿ ಈಗ ಸದ್ಯದ ಪರಿಸ್ಥಿತಿ ಅಂತೂ ಇನ್ನು ಏನಾಗುತ್ತೆ ಅನ್ನೋದು ಸಂಜೆವರೆಗೂ ಗೊತ್ತಿಲ್ಲ. ಆದ್ರೆ ಸಂಜೆ ದಿನೇ ದಿನೇ ಕ್ಷಣ ಕ್ಷಣಕ್ಕೂ ಆ ಹೋರಾಟಗಾರರು ಯಾವ ಮಾರ್ಗದಲ್ಲಿ ಬರ್ತೀರ ಗೊತ್ತಿಲ್ಲ. ಒಂದು ಬೈಕು, ಕಾರು, ಹೀಗೆ ಬಸ್ಗಳಲ್ಲಿ ಬಂದು ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಒಂದ್ಸಲಿ ನಿರಂತರವಾಗಿ ಪ್ರತಿಭಟನೆ ಸಾಗಿದೆ ಅಂತ ಹೇಳ್ಬೋದು ದಿವ್ಯಾ.
ಈಗ ಹೇಮಾವತಿ ಲಿಂಕ್ ಕೆನಾಲ್ ವಿಚಾರಕ್ಕೆ ಈಗಾಗಲೇ ಹಲವು ಬಾರಿ ಮನವಿ ಪತ್ರವನ್ನು ಕೊಟ್ಟಿದ್ದಾರೆ. ಈಗ ಪ್ರತಿಭಟನೆಯೇ ಮಾರ್ಗ ಅಂತ ಪ್ರತಿಭಟನೆ ಮಾಡ್ತಾ ಇರುವಂಥದ್ದು. ಸೊ ಈ ಹಿನ್ನೆಲೆಯಲ್ಲಿ ಯಾರಾದರೂ ಜನಪ್ರತಿನಿಧಿಗಳು ಅಥವಾ ಮನೆ ಗೃಹ ಸಚಿವರೇ ಆಗಿರ್ಬೋದು, ಏನಾದರೂ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಕೊಟ್ಟಿರೋದು, ಈ ಥರದ್ದು ಏನಾದರೂ ಬೆಳವಣಿಗೆಗಳು ನಡೆದಿದೆಯಾ?
ಇವತ್ತು ಯಾವುದೇ ರೀತಿಯ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಆದ್ರೆ ಕೆಲವು ದಿನಗಳ ಹಿಂದೆ ಪರಮೇಶ್ವರ್ ಅವರು ಹೇಳಿದ್ರು, ಅದೇ ಇದು ಅಂದ್ರೆ ಕೆಡಿಪಿ ಸಭೆಯಲ್ಲಿ ಒಂದು ನಡೆದಂತ ನಿರ್ಣಯವನ್ನ ಸರ್ಕಾರದ ಗಮನಕ್ಕೆ ತಂದಿದ್ದು ಯಾವ ರೀತಿ ಕ್ರಮ ಕೈಗೊಳ್ಳುತ್ತೆ, ಅದಾದ ನಂತರ ಮುಂದಿನ ತೀರ್ಮಾನ ಜಿಲ್ಲೆಯ ನಾಯಕರು ಮಾಡ್ತೀವಿ ಅಂತ. ಆದ್ರೆ ಈಗ ಚುನಾವಣೆ ಫಲಿತಾಂಶ ಇರೋದ್ರಿಂದ, ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಸರ್ಕಾರ ಯಾವುದೇ ರೀತಿಯ ತೀರ್ಮಾನಕ್ಕೂ ಮಾಡೋಕ್ಕೂ ಸಾಧ್ಯ ಇಲ್ಲ. ಅದೇ ಇದೇ ನಿರಂತರವಾಗಿ ಅಂದ್ರೆ ತುರುವೇಕೆರೆ, ಗುಬ್ಬಿ ಈ ಭಾಗಗಳಲ್ಲಿ ಸಾಕಷ್ಟು ಪ್ರತಿಭಟನೆಗಳು ಜೋರಾಗಿ ನಡೀತಾನೆ ಇದೆ. ಇವತ್ತು ಪರಮೇಶ್ವರನ ಮನೆಗೆ ಮುತ್ತಿಗೆ ಹಾಕಿ ಇಡೀ ದಿನ ಅಂದ್ರೆ ಸಂಜೆವರೆಗೂ ಒಂದು ಪ್ರತಿಭಟನೆ ಮಾಡೋದಕ್ಕೆ ಕನ್ನಡ ಪರ ಸಂಘಟನೆಗಳು, ಸ್ಥಳೀಯ ನಾಯಕರು ಮತ್ತೆ ಹಾಲಿ ಮತ್ತು ಜೆಡಿಎಸ್ ಮತ್ತೆ ಬಿಜೆಪಿ ಶಾಸಕರು, ಮಾಜಿ ಶಾಸಕರು ಇಲ್ಲಿ ಪ್ರತಿಭಟನೆಗೆ ಸಿದ್ಧತೆಯನ್ನು ಮಾಡ್ಕೊಂಡಿದ್ರು. ಈಗ ಆರಂಭದಲ್ಲಿ ಯಾರ್ಯಾರು ಪ್ರತಿಭಟನೆ ಮಾಡ್ತಾರೆ ಎಲ್ಲರೂ ಬಂಧಿಸೋ ಕೆಲಸ ಆಗ್ತಾ ಇದೆ. ಒಟ್ಟಿನಲ್ಲಿ ತುಮಕೂರಿನ ಈ ಗೊಲ್ಲಹಳ್ಳಿಯಲ್ಲಿ ಒಂದು ನಿಜಕ್ಕೊಂದು ಹೈಡ್ರಾಮಾ ಅಂತ ರೀತಿಯ ಸೃಷ್ಟಿಯಾದ ವಾತಾವರಣ ಕಾಣ್ತಾ ಇದೆ ಈಗ. ದಿವೇಶ್.
ರೈಟ್ ಯೋಗೇಶ್, thank you ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.